ರಿಂಕು ಸಿಂಗ್ ಅವರ ಆ ಒಂದು ಸಿಕ್ಸ್ ಅನ್ನು ನೋಡಿ ಕ್ರಿಕೆಟ್ ನ ದಿಗ್ಗಜ ಆಟಗಾರರೇ ಶಾಕ್. ಇನ್ನು ಸಲ್ಯೂಟ್ ಕೂಡ ಮಾಡಿದ್ದಾರೆ. ಅಷ್ಟಕ್ಕೂ ರಿಂಕು ಸಿಂಗ್ ಅವರ ಬ್ಯಾಟಿಂಗ್ ಹೇಗಿತ್ತಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಇದು ಮ್ಯಾಚ್ ಹೈಲೈಟ್ಸ್ ಬಗ್ಗೆನೂ ಕೂಡ ಸ್ವಲ್ಪ ನೋಡೋದಾಯ್ತು ಅಂತಂದ್ರೆ, ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಆದ್ರೆ ಸೋಲುತ್ತೆ ನಮ್ಮ ಭಾರತ ತಂಡ. ಅದರಂತ ಬ್ಯಾಟಿಂಗ್ ಮಾಡಿದಂತ, ಟಾಸ್ ಸೋತು ಬ್ಯಾಟಿಂಗ್ ಮಾಡಿದಂತ ನಮ್ಮ ಭಾರತ ತಂಡದ ಪರ ಸಂಜು ಸ್ಯಾಮ್ಸನ್ ಅಂತೇನೋ ಒಳ್ಳೆ ಫಾರ್ಮ್ ಅಲ್ಲಿ ಕಂಡು ಬರಲ್ಲ ಅಂತಾನೆ ಹೇಳ್ಬೋದು ಇವತ್ತಿನ ಪಂದ್ಯದಲ್ಲಿ. ಸಂಜು ಸ್ಯಾಮ್ಸನ್ ಅವರು ಹತ್ತು ರನ್ ಆಡಿ ಔಟ್ ಆಗ್ತಾರೆ. ಆನಂತರ ಬಂದಂತ ಇಶಾನ್ ಕಿಶನ್ ಕೂಡ ಎಂಟು ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಆನಂತರ ಜೊತೆಗೂಡಿದಂತ ಅಭಿಷೇಕ್ ಶರ್ಮಾ ಮತ್ತು ನಾಯಕ ಸೂರ್ಯಕುಮಾರ್ ಯಾದವ್ ಅವರು ನಮ್ಮ ಭಾರತ ತಂಡಕ್ಕೆ ಒಂದು ಅಡಿಪಾಯ ಹಾಕಿ ಕೊಡ್ತಾರೆ ಮತ್ತು ಒಂದು ಒಳ್ಳೆ ಪಾರ್ಟ್ನರ್ಸ್ ಪಾರ್ಟ್ನರ್ಶಿಪ್ ಕೂಡ ಕಲೆ ಹಾಕ್ತಾರೆ ಅಂತಾನೆ ಹೇಳ್ಬೋದು. ತೊಂಬತ್ತೊಂಬತ್ತು ರನ್ಗಳ ಪಾರ್ಟ್ನರ್ಶಿಪ್ ಕಲೆ ಹಾಕುವ ಮೂಲಕ ನಮ್ಮ ಭಾರತ ತಂಡವನ್ನು ಒಂದು ಹಂತಕ್ಕೆ ಒಯ್ದು ಆದರೆ ನಿಲ್ಲಿಸುತ್ತಾರೆ. ಇನ್ನು ಅಭಿಷೇಕ್ ಶರ್ಮಾ ಎಂಬತ್ನಾಲ್ಕು ರನ್ ಆಡಿದ್ರೆ ಕೇವಲ ಮೂವತ್ತೈದು ಬಾಲ್ಗಳಲ್ಲಿ ಎಂಬತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಇದರಲ್ಲಿ ಐದು ಫೋರ್ ಮತ್ತು ಎಂಟು ಸಿಕ್ಸ್ ಕೂಡ ಸೇರಿವೆ ಮತ್ತು ಎರಡ್ನೂರ ನಲ್ವತ್ತರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ. ಇಲ್ಲಿ ಒಂದೇನಂತಂದ್ರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಇವತ್ತು ಮೂವತ್ತೆರಡು ರನ್ ನೀಡಿ ಔಟ್ ಆಗ್ತಾರೆ. ಅನಂತರ ಬಂದಂತ ಪಾಂಡ್ಯ ಕೂಡ ಇಪ್ಪತ್ತೈದು ರನ್ ಆಡಿ ಔಟ್ ಆಗ್ತಾರೆ. ದುಬೆ ಒಂಬತ್ತು ರನ್ ನೀಡಿ ಔಟ್ ಆದ್ರೆ, ನಂತರ ಬಂದಂತ ರಿಂಕು ಸಿಂಗ್ ಮಾತ್ರ ಗೇಮ್ ನ ಚೇಂಜ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ರಿಂಕು ಸಿಂಗ್ ಅವರು ಇಪ್ಪತ್ತು ಬಾಲ್ಗಳಲ್ಲಿ ನಲವತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಇದರಲ್ಲಿ ಬಂದ್ಬಿಟ್ಟು ನಾಲ್ಕು ಸಿಕ್ಸ್ ಮತ್ತು ಮೂರು ಫೋರ್ ಆದ್ರೆ ಸೇರಿವೆ. ಇಲ್ಲಿ ಒಂದೇನಂತಂದ್ರೆ, ರಿಂಕು ಸಿಂಗ್ ಅವರ ಹೊಡೆದು ಒಂದೊಂದು ಸಿಕ್ಸ್ ಕೂಡ ಅದ್ಭುತವಾಗಿತ್ತು ಮತ್ತು ಈ ಪಂದ್ಯದಲ್ಲಿ ಹೈಯೆಸ್ಟ್ ಮೀಟರ್ ಸಿಕ್ಸ್ ಮೀಟರ್ ಬಂದ್ಬಿಟ್ಟು ರಿಂಕು ಸಿಂಗ್ ಅವರಿಗೆ ಆದ್ರೆ ಸಿಕ್ಕಿದೆ. ಇನ್ನು ಈ ರಿಂಕು ಸಿಂಗ್ ಅವರ ಸಿಕ್ಸ್ ಅನ್ನು ನೋಡಿ ಇಡೀ ಕ್ರಿಕೆಟಿಗರ ದಿಗ್ಗಜ ಆಟಗಾರರೇ ಶಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಆ ತರ ಆದ್ರೆ ಸಿಕ್ಸ್ ಆದ್ರೆ ಹೊಡಿತಾರೆ ಲಾಸ್ಟ್ ಕೊನೆಯ ಓವರ್ ನಲ್ಲಿ. ಒಟ್ನಲ್ಲಿ ನಮ್ಮ ಭಾರತದ ಪರ ರಿಂಕು ಸಿಂಗ್ ಅವರು ಇವತ್ತಿನ ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆದ್ರೆ ಮಾಡಿದ್ದಾರೆ. ಇಪ್ಪತ್ತು ಬಾಲ್ಗಳಲ್ಲಿ ನಲವತ್ನಾಲ್ಕು ಆಡುವ ಮೂಲಕ ನಮ್ಮ ಭಾರತ ತಂಡವನ್ನು ಎರಡ್ನೂರ ಮೂವತ್ತೆಂಟರ ಗುರಿ ತಲುಪುವಂತೆ ಆದ್ರೆ ಮಾಡಿತ್ತು. ಒಟ್ಟಿನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಆದ್ರೆ ಗೆದ್ದಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.